ಹಾಯ್, ಹೆಲೋ, ನಮಸ್ಕಾರ. Welcome back to my new vlog. ಇವತ್ತು ನಾನು ನಮ್ಮೂರಲ್ಲಿದ್ದೀನಿ, ಊರಿಗೆ ಬಂದಿದ್ದೆ. ಯಾಕೆ ಅಂತ ಅಂದರೆ ನಮ್ಮ ಮನೇಲಿ ಇವತ್ತು ಆಲೂಗೆಡ್ಡೆ ಕೀಳ್ತಾಯಿದ್ರು ಅಂತ ಬರೋಕ್ಕೆ ಹೇಳಿದರು, ಅದಕ್ಕೆ ಬಂದಿದ್ದೆ. ಇವತ್ತು ಅಲ್ಲಿ ಇವಾಗಲೇ ಊಟದ ಟೈಮ್ ಆಗೋಗ್ಬಿಟ್ಟಿತ್ತು. ಅದಕ್ಕೆ ನಾನು ನಮ್ಮ ತಾತ ಊಟ ಕೊಟ್ಬಿಟ್ಟು ಹೋಗೋಣ ಅಂತ ಹೊಲ್ದ ಹತ್ರಕ್ಕೆ ಬಂದಿದ್ವಿ. ಅವರೆಲ್ಲ ಊಟ ಮಾಡ್ತಾಯಿದ್ರು, ನಾನು ಹಂಗೆ ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದೆ. ನಾನಿವತ್ತು ನಮ್ಮೂರಿಗೆ ಹೋಗಬೇಕಿತ್ತು, ಜಾತ್ರೆ ಇತ್ತು ಅಂತ. ಅದಕ್ಕೆ ಬೇಗ ಊಟ ಕೊಟ್ಬಿಟ್ಟು ಹೊಲ್ಗಳನ್ನೆಲ್ಲ ನೋಡ್ಕೊಬಿಟ್ಟು ಹೋಗೋಣ ಅಂತ ಬಂದಿದ್ದೆ. ಆಲೂಗೆಡ್ಡೆ ರೇಟ್ ನೋಡಿದ್ರೆ ತುಂಬ ಕಡಿಮೆ ಆಗ್ಬಿಟ್ಟೈತಂತೆ. ನಾವು ತಗೊಂಡಾಗ 5,000 ಏನೋ ಇತ್ತು ಅಂತ ಹೇಳಿದರು. ಇವಾಗ ನೋಡಿದ್ರೆ 1,000ನೋ ಎಷ್ಟೋ ಆಗಿರ್ಬೋದು ಅಂತ ಹೇಳ್ತವ್ರೆ. ಈ ಬಿಸಿಲಲ್ಲಿ ಇಷ್ಟೊಂದು ಕಷ್ಟ ಪಡ್ಕೊಂಡು ಕೆಲಸ ಎಲ್ಲ ಮಾಡೋರೆ, ಯಾವುದಕ್ಕೂ ಪ್ರಯೋಜನ ಇಲ್ದಂಗೆ ಆಗೋಗ್ಬಿಟ್ಟೈತೆ ಇವಾಗ. ಆಲೂಗೆಡ್ಡೆ ಮಾತ್ರ ಯಾವುದೂ ವೇಸ್ಟ್ ಆಗಿಲ್ಲ ಅಂತೆ, ಎಲ್ಲ ಚೆನ್ನಾಗಿ ಬಂದೈತೆ. ಇವಾಗ ನೋಡಿದ್ರೆ ಈ ಥರ ಆಗೋಗ್ಬಿಟ್ಟೈತೆ ನಮ್ಮ ಕತೆ ನೋಡಿ. ಇಷ್ಟೊಂದು ಬಿಸಿಲಿದೆ, ಆದರೂ ಕೆಲಸ ಮಾಡ್ತವ್ರೆ. ನಾನು ಒಂದೆರಡು ಸಾಲ ಅಷ್ಟೇ ತುಂಬೋಕ್ಕಾಗಿದ್ದು, ಆಮೇಲೆ ಸುಮ್ಮನೆ ಬಂದು ಕುತ್ಕೊಬಿಟ್ಟೆ, ಅಷ್ಟು ಬಿಸಿಲಿದೆ ಇವಾಗ. ನಾನು ನಮ್ಮ ತಾತ ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆಗೆ ಬಂದಿದ್ದ ತಕ್ಷಣ ನಮ್ಮ ಅಜ್ಜಿ, ಅಮ್ಮ ಅಪ್ಪಾಜಿ ಗದ್ದೆ ಹತ್ರ ಇದ್ದಾರೆ, ಊಟ ಕೊಟ್ಬಿಟ್ಟು ಬರೋಗು ಅಂತ ಕಳಿಸಿದ್ರು. ಮತ್ತೆ ಮತ್ತೆ ಹೋದರೆ ಗದ್ದೆ ಹತ್ರ ಹೋದರೆ ಮತ್ತೆ ಇದೇ ಕತೆ ಗುರು, ಫುಲ್ಲು ಬಿಸಿಲು. ಆಮೇಲೆ ಹಂಗೆ ನಮ್ಮ ಅಪ್ಪಾಜಿ ನಮ್ಮಮ್ಮ ಕಳೆ ಕೀಳ್ತಾಯಿದ್ರು, ನಾವು ಮೆಣಸಿನ್ಕಾಯಿ ಗಿಡ ಹಾಕಿದ್ವಿ, ಅಲ್ಲಿದ್ದರು. ಆಮೇಲೆ ಹಂಗೆ ಅಮ್ಮನ್ನ ಕರ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಿದ್ದ ತಕ್ಷಣ ಫುಲ್ಲು ಮಳೆ ಹೆಂಗೆ ಬಂತು ಅಂತ ಅಂದರೆ ಒಂದು ವಾರ ಹಿಂದೆ ವೆಯ್ಟ್ ಮಾಡಿದ ಮಳೆ ಬಂದೈತೆ. ಆಮೇಲೆ ಮನೆಗೆ ಬಂದಿದ್ದ ತಕ್ಷಣ ನಮ್ಮ ಮನೇಲಿ ಒಂದು ಹೊಸ ಮೆಂಬರ್ ಆ್ಯಡ್ ಆಗವ್ರೆ. ಅವ್ರು ಯಾರು ಅಂದರೆ ನಮ್ಮ ಸೋನು. ನಮ್ಮ ಸೋನು ನನ್ನ ಜೊತೆ ಆಟ ಆಡ್ತಿದ್ಲು, ಯಾರೋ ಬಂದವ್ರೆ ನಮ್ಮ ಮನೆಗೆ ಹೊಸೊಬ್ರು ಅಂತ. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಂಜೆ ನಮ್ಮ ಸೋನುನ ಕರ್ಕೊಂಡು ವಾಕ್ ಮಾಡೋಕ್ಕೆ ಅಂತ ಹೊರ್ಗಡೆ ಹೋದೆ. ನೋಡಿದ್ರೆ ನಮ್ಮೂರಲ್ಲಿ ಆಲ್ರೆಡಿ ಜಾತ್ರೆ ವೈಬ್ಸ್ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಹಂಗೆ ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಡು ನಮ್ಮ ಸೋನುನ ಆಟ ಆಡಿಸ್ಕೊಂಡು ಮನೆಗೆ ಕರ್ಕೊಂಬಂದೆ. ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.